ಅಲ್ಲಿ ನಾನು ನಿರೀಕ್ಷೆ ಇಟ್ಟುಕೊಂಡಿದ್ದ ಕಾಲೇಜ್ ವಾತಾವರಣ ಲವಲೇಶವೂ ಇರಲಿಲ್ಲ. ದೊಡ್ಡ ನಗರದ ದೊಡ್ಡ ಕಾಲೇಜಿನ ಪಾಠ ಕೊರೆದು ಹೋದ ನನಗೆ ಎಲ್ಲೋ ಎತ್ತಿ ಬಿಸಾಕಿದಂತಾಗಿತ್ತು. ಮಳೆ ಬಿದ್ದರೆ ಉಳುಮೆ ಕಾಲವೆಂದು ಹುಡುಗರೇ ಬರುತ್ತಿರಲಿಲ್ಲ. ಮದುವೆಯಾಗದ ಒಂದೆರಡು ಹುಡುಗರು, ನಾಲ್ಕೈದು ಹುಡುಗಿಯರು ತಪ್ಪದೆ ಬರುತ್ತಿದ್ದವು. ಉಳಿದ ಬಹುತೇಕರಿಗೆ ಮದುವೆ ಯಾವತ್ತೋ ಆಗಿ ಹೋಗಿತ್ತು. ಅವರು SSLC ಮುಗಿಸಿ ಶತಮಾನಗಳೇ ಕಳೆದಿದ್ದವು. ಹೊಸ ಸರ್ಕಾರಿ ಕಾಲೇಜು ಊರಿಗೆ ಸಿಕ್ಕಿದೆ, ಅದನ್ನು ಏನಾದರೂ ಮಾಡಿ ಉಳಿಸಿಕೊಳ್ಳಲೇಬೇಕೆಂಬ ಒತ್ತಡದಲ್ಲಿ ಊರಿನವರು ಮನೆ ಮನೆಗೆ ನುಗ್ಗಿ ತಾತ ಮುತ್ತಾತನ ಕಾಲದಲ್ಲಿ SSLC ಪೂರೈಸಿದವರನ್ನು ಹಿಡಿದು ತಂದು ಹೊಸ ಕಾಲೇಜಿಗೆ ತುರುಕಿದ್ದರು. ತಮ್ಮ ಸಂಸಾರದ ಭಯಾನಕ ತಾಪತ್ರಯಗಳಲ್ಲಿ ಮುಳುಗಿ ಅನ್ಯಮನಸ್ಕರಾಗಿ ಕೂರುತ್ತಿದ್ದ ಅವರಿಗೆ ನಾನು ಇತಿಹಾಸ, ಕನ್ನಡ, ಸಮಾಜಶಾಸ್ತ್ರ ಹೇಳಿಕೊಡುತ್ತಿದ್ದೆ. ಉಳಿದವನ್ನು ನನ್ನ ಗೆಳೆಯ ರಾಚಯ್ಯ ಹೇಳಿಕೊಡುತ್ತಿದ್ದ. ರಾತ್ರಿ ಕಬ್ಬಿನ ಗದ್ದೆಗೋ ಇಲ್ಲ ಶಿಕಾರಿಗೋ ಹೋಗಿ ನಿದ್ದೆಗೆಟ್ಟು ಬಂದವರು ಮುಲಾಜಿಲ್ಲದೆ ಕೂತಲ್ಲೇ ಮಲಗಿಬಿಡುತ್ತಿದ್ದರು. ಇನ್ನು PU ವಯಸ್ಸಿನ ಮಕ್ಕಳು ಪಾಠ, ಮೇಷ್ಟ್ರು, ಪ್ರೀತಿ ಪ್ರೇಮ, ತಮಾಷೆಗಳ ಬಗ್ಗೆ ಪರಸ್ಪರ ಮಾತನಾಡಿಕೊಳ್ಳುವುದು ಸಹಜ. ಆಶ್ಚರ್ಯವೆಂದರೆ ಸಂಸಾರಿಗಳಾಗಿದ್ದ ನಮ್ಮ ಬಹುತೇಕ ವಿದ್ಯಾರ್ಥಿಗಳು ಬಿಡುವಿನ ವೇಳೆಯಲ್ಲಿ ಮನೆ, ಮಕ್ಕಳು, ಹೆಂಡತಿ, ಜಮೀನು, ಗೊಬ್ಬರ, ತೋಟ, ಬೀಜ, ಎತ್ತು, ಎಮ್ಮೆ, ಸಾಲ ಸೋಲಗಳ ವಿಷಯಗಳನ್ನು ಗಂಭೀರವಾಗಿ ಚರ್ಚಿಸುತ್ತಿದ್ದರು. ಸಂಸಾರದ ಕಷ್ಟ ಸುಖ ಮಾತನಾಡಿಕೊಳ್ಳುತ್ತಿದ್ದರು. ನಾನು ಮತ್ತು ರಾಚಯ್ಯ ಇಬ್ಬರೂ ಅವಿವಾಹಿತರು, ಕಿರಿಯರೂ ಆದ ಕಾರಣ ಅವರ ಜೀವನಾನುಭವದ ಎದುರು ಬಚ್ಚಗಳಾಗಿದ್ದೆವು. ಅವರು ನಮಗೆ ನಮಸ್ಕಾರ ಸರ್ ಎಂದು ಗೌರವಿಸಿದರೆ ಅದನ್ನು ಸ್ವೀಕರಿಸಿ ಉತ್ತರಿಸಲು ನಮಗಿಬ್ಬರಿಗೂ ಸಂಕೋಚವಾಗುತ್ತಿತ್ತು. ಅದೊಂಥರ ವಯಸ್ಕರ ಶಿಕ್ಷಣ ಶಾಲೆಯೇ ಆಗಿತ್ತು. ಇನ್ನು ತಮಾಷೆ ಎಂದರೆ ಆ ಹಳ್ಳಿಯ ಪ್ರಾಥಮಿಕ ಶಾಲೆಗೆ ಅಕಸ್ಮಾತ್ ರಜೆ ಕೊಟ್ಟರೆ ಅಥವಾ ಮೀಟಿಂಗ್ ಅಂತ ಬೇಗ ಬಿಟ್ಟರೆ ನಮ್ಮ ಕಾಲೇಜನ್ನು ಅನಿವಾರ್ಯವಾಗಿ ಮುಚ್ಚಬೇಕಾಗುತ್ತಿತ್ತು. ನಮ್ಮ ವಿದ್ಯಾರ್ಥಿಗಳ ಮಕ್ಕಳು ಅಪ್ಪಂದಿರನ್ನು ಹುಡುಕಿಕೊಂಡು ಕಾಲೇಜಿನ ಒಳಗೆ ನುಗ್ಗಿ ಬಂದು ಬಿಡುತ್ತಿದ್ದವು. ಹೊರಗೆ ಹೋಗಿ ಆಡಿಕೊಳ್ಳಿ ಎಂದು ನಾನೆಷ್ಟು ಸಲ ಹೇಳಿದ್ದರೂ ಅವು ಕೇಳುತ್ತಿರಲಿಲ್ಲ. ನನ್ನ ವಿದ್ಯಾರ್ಥಿಗಳು ಇವೂ ಇರಲಿ ಬಿಡಿ ಸರ್, ನಮ್ಮ ಪಕ್ಕ ಕೂತಿರ್ತಾವೆ ಎಂದು ವಿನಮ್ರವಾಗಿ ಕೋರಿಕೊಳ್ಳಿ ಏನೂ ಮಾಡುವಂತಿರಲಿಲ್ಲ. ಹೀಗಾಗಿ ಆ ಪಿಳ್ಳೆಗಳಿಗೂ ಸೇರಿಸಿಕೊಂಡೇ ಪಾಠ ಹೇಳುವ ಹೊಸ ಕ್ರಮವನ್ನು ಅಭ್ಯಾಸ ಮಾಡಿಕೊಂಡೆ. ಆದ್ದರಿಂದ ಅದನ್ನು ಕಾಲೇಜು ಎನ್ನುವುದಕ್ಕಿಂತ ಪ್ರಾಥಮಿಕ ಮತ್ತು ವಯಸ್ಕರ ಓದಿನ ಮನೆ ಎನ್ನುವುದೇ ಸೂಕ್ತವೇನೋ ಎಂದು ಬಹಳ ಸಲ ಅನಿಸಿತ್ತು.
ಒಂದೊಂದು ಸಲ ನನ್ನ ತರಗತಿ ನಡೆಯುತ್ತಿದ್ದರೆ ಆ ಮಕ್ಕಳನ್ನು ರಾಚಯ್ಯ ಹೊರಗೆ ಸಂಭಾಳಿಸುವುದು, ಒಮ್ಮೊಮ್ಮೆ ಅವನು ಒಳಗೆ ಪಾಠ ಮಾಡುತ್ತಿದ್ದರೆ ಇತ್ತ ನಾನು ನನ್ನ ವಿದ್ಯಾರ್ಥಿಗಳ ಮಕ್ಕಳ ಜೊತೆಗೆ ಆಟವಾಡುವುದು ನಡೀತಿತ್ತು. ಮೊದಮೊದಲು ಇದು ವಿಚಿತ್ರ ಎನ್ನಿಸಿದರೂ ಆ ಮಕ್ಕಳ ಒಡನಾಟ ಹಾಗೂ ಆಪ್ತತೆ ನಮಗೆ ಖುಷಿ ಎನಿಸತೊಡಗಿತು. ಕಾಲೇಜಿನಿಂದ ಹೋಗುವಾಗ ಆ ಮಕ್ಕಳು ಅವರವರ ಅಪ್ಪಂದಿರ ಜೊತೆ ಸೇರಿ ನಮಸ್ಕಾರ ಸರ್ ಎಂದು ಪೊಲೀಸ್ ಸಲ್ಯೂಟನ್ನು ಹೊಡೆದೇ ಹೋಗುತ್ತಿದ್ದರು. ಹಳ್ಳಿಯ ಮಕ್ಕಳು ಇಂದಿಗೂ ಈ ಪೊಲೀಸ್ ಸಲ್ಯೂಟನ್ನು ಮುಗ್ಧತೆಯಿಂದ ಮಾಡುತ್ತಾರೆ. ಅದೇನೋ ಗೊತ್ತಿಲ್ಲ, ಈ ನಮಸ್ಕಾರ ಅಂದ್ರೆ ಇವತ್ತಿಗೂ ನನಗೆ ಪಂಚಪ್ರಾಣ. ನನ್ನ ಪ್ರಕಾರ ಹಾಗೆ ನಮಸ್ಕರಿಸುವ ಮಕ್ಕಳಲ್ಲಿ ಅಗಾಧ ಪ್ರೀತಿ ಕಂಡಿದ್ದೇನೆ, ವಿನಯ ನೋಡಿದ್ದೇನೆ, ಗೌರವ ಗುರುತಿಸಿದ್ದೇನೆ. ನಮ್ಮ ಬಹಳಷ್ಟು ವಿದ್ಯಾರ್ಥಿಗಳು ಕಾಡಿನ ಒಂಟಿ ಮನೆಗಳ ಹಳ್ಳಿಗಳಿಂದ ಬರುತ್ತಿದ್ದರು. ಕಾಲೇಜಿಗೆ ಬರುವ ಮೊದಲು ಅವರು ರೇಷನ್ ಅಂಗಡಿಗೆ, ಸೊಸೈಟಿಗೆ ಹೋಗಿ ಮನೆಗೆ ಬೇಕಾದ ದಿನಸಿ, ತರಕಾರಿ, ದನದ ಹಿಂಡಿಗಳನ್ನು ಕೊಂಡು ತಂದು ನಮ್ಮ ಕಾಲೇಜಿನ ಕೈಚೀಲಗಳ ಜೊತೆ ಜೊತೆಗೆ ಜೋಡಿಸಿಟ್ಟುಕೊಂಡು ಕ್ಲಾಸಿನಲ್ಲಿ ಕೂರುತ್ತಿದ್ದರು. ಮೊದಲ ದಿನ ನಾನು ಪಾಠ ಮಾಡುತ್ತಿದ್ದಾಗ ದಿಢೀರೆಂದು ಎದ್ದು ನಿಂತ ಕೆಲವರು ತಮ್ಮ ತಮ್ಮ ಬ್ಯಾಗು ಚೀಲಗಳನ್ನು, ತಮ್ಮ ಮಕ್ಕಳನ್ನು ಬಾಚಿಕೊಂಡು ರಸ್ತೆಯ ಕಡೆ ಮಿಂಚಿನಂತೆ ಓಡತೊಡಗಿದರು. ನನಗೆ ಅವರು ಏಕೆ ಹೀಗೆ ಅನಾಮತ್ತಾಗಿ ಎದ್ದು ಓಡಿ ಹೋಗುತ್ತಿದ್ದಾರೆ ಎಂದು ಪಕ್ಕನೆ ಅರ್ಥವಾಗಲಿಲ್ಲ. ಹಾಗೆ ಎದ್ದು ಓಡಿ ಹೋಗುವಂತಹ ಪಾಠ ನಾನೇನು ಮಾಡಿರಬಹುದು ಎಂದು ಪುಸ್ತಕವನ್ನೊಮ್ಮೆ ನೋಡಿದೆ. ಅದು ಅಲ್ಲಮನ ವಚನ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ ಎಂಬುದಾಗಿತ್ತು. ಆದರೆ ಇವರು ತಾವೇ ಸ್ವಯಂ ಕುದುರೆಗಳಂತಾಗಿ ನೆಗೆ ನೆಗೆದು ಓಡಿ ಹೋಗುತ್ತಿದ್ದರು. ಕಂಗಾಲಾಗಿ ನಿಂತಿದ್ದ ನನಗೆ ರಾಚಯ್ಯ ತುಂಬ ಆರಾಮಾಗಿ, ಅಲ್ನೋಡಿ ಸರ್, ಬಸ್ಸು ಬರ್ತಾ ಇದೆ. ಇದು ಅವರ ಊರಿಗೆ ಹೋಗುವ ಕೊನೆ ಬಸ್ಸು. ಇದನ್ನು ಕಳೆದುಕೊಂಡರೆ ಅವರು ನಾಳೆಯವರೆಗೂ ಇಲ್ಲೇ ಇರಬೇಕಾಗುತ್ತೆ, ಇಲ್ಲ 25 ಮೈಲಿ ನಡೀಬೇಕು. ಹಿಂಗಾಗಿ ಈ ಬಸ್ಸು ನೋಡಿದ ತಕ್ಷಣ ಇವರು ಹೇಳದೆ ಕೇಳದೆ ಎದ್ದು ಓಡಿ ಹೋಗ್ತಿರ್ತಾರೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಉಳಿದವರಿಗೆ ಪಾಠ ಮಾಡಿ ಎಂದು ಹೇಳಿದ. ನಾನು ತರಗತಿಯಲ್ಲಿ ಉಳಿದವರೆಷ್ಟು ಎಂದು ಎಣಿಸಿದೆ. ಮೂರೇ ಮೂರು ತಲೆಗಳು ನನ್ನನ್ನೇ ಕರುಣೆಯಿಂದ ದಿಟ್ಟಿಸುತ್ತಿದ್ದವು. ಮತ್ತೊಂದು ದಿನ ನನಗೆ ಇನ್ನೊಂದು ಶಾಕ್ ಕಾದಿತ್ತು. ನನ್ನ ತರಗತಿ ನಡೆಯುತ್ತಿರುವಾಗ ಪಕ್ಕದ ಒಂದು ತುಂಡು ಹೋಟೆಲಿನಿಂದ ಅದರ ಮಾಲೀಕ ತನ್ನಿಬ್ಬರು ಮಕ್ಕಳೊಂದಿಗೆ ಓಡೋಡಿ ಬಂದ.
ಸದಾ ವ್ಯಾಪಾರವಿಲ್ಲದೆ ನೊಣ ಹೊಡೆಯುತ್ತಿದ್ದ ಅವನ ಒಣದೋಸೆ, ಕೆಟ್ಟ ಟೀಗೆ ನಾವಷ್ಟೇ ಕಾಯಂ ಗಿರಾಕಿಗಳಾಗಿದ್ದೆವು. ಇವನೇಕೆ ಹೀಗೆ ಉಸಿರುಕಟ್ಟಿ ಓಡಿ ಬರುತ್ತಿದ್ದಾನೆಂಬುದು ಅರ್ಥವಾಗಲಿಲ್ಲ. ಕ್ಲಾಸಿನೊಳಗೆ ನುಗ್ಗಿ ಬಂದವನೇ ಕೂತಿದ್ದ ಹುಡುಗರಿಗೆ.